ನಮಸ್ಕಾರ, ನನ್ನ ಹೆಸರು ಜಯಶ್ರೀ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇಂದು ಅಧ್ಯಾಯ ನಾಲ್ಕು, ಚಟುವಟಿಕೆ ಮತ್ತು ಅದರ ಸಂಯುಕ್ತಗಳು, ಚಟುವಟಿಕೆ ನಾಲ್ಕು, ಎಸ್ಟರ್ ಉಂಟಾಗುವಿಕೆ ಎಂಬ ಪ್ರಯೋಗವನ್ನು ನಾನು ಮಾಡುತ್ತಿದ್ದೇನೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಮದ್ಯಸಾರ ದೀಪ, ಸ್ಟ್ಯಾಂಡ್, ತಂತಿ ಜಾಲರ, ಒಂದು ಬೀಕರ್ ಮತ್ತು ನೀರು, ಅದನ್ನು ಜಲತಪ್ತಕ ಎಂದು ಕರೆಯುತ್ತೇವೆ, ಪ್ರಣಾಳ, ಬೆಂಕಿ ಪೊಟ್ಟಣ, ಹಸ್ ಗ್ಲೇಷಿಯಲ್ ಅಸಿಟಿಕ್ ಆಮ್ಲ, ಇಂಕ್ ಫಿಲ್ಲರ್, ಎಥೆನಾಲ್ ಮತ್ತು ಸಲ್ಫ್ಯೂರಿಕ್ ಆಮ್ಲ. ಮೊದಲಿಗೆ ಮದ್ ಮದ್ಯಸಾರ ಮದ್ಯಸಾರ ದೀಪವನ್ನು ಹಚ್ಚಬೇಕು. ಬೀಕರ್ ಒಳಗೆ ನೀರನ್ನು ಹಾಕಿ ಹಾಕಿ ಹಾಕಿದಾಗ ನಂತರ ಪ್ರಣಾಳದಲ್ಲಿ ಶುದ್ಧ ಎಥೆನಾಲ್, ಗ್ಲೇಷಿಯಲ್ ಅಸಿಟಿಕ್ ಆಮ್ಲ, ಸಾರಯುಕ್ತ ಸಲ್ಫ್ಯೂರಿಕ್ ಆಮ್ಲದ ಕೆಲ ಕೆಲವು ಹನಿಗಳನ್ನು ಹಾಕಬೇಕು. ಇದನ್ನ ಜಲತಪ್ತಕದಲ್ಲಿ ಇಟ್ಟು ಕಾಯಿಸಬೇಕು. ನಂತರ ಸಲ್ಫ್ಯೂರಿಕ್ ಆಮ್ಲವನ್ನ ಕೆಲವು ಹನಿಗಳಷ್ಟು ಹನಿ ಹನಿ ಹನಿಯಾಗಿ ಹಾಕಬೇಕು. ನಾವು ಇದನ್ನು ಕನಿಷ್ಠ ಐದು ನಿಮಿಷಗಳ ಕಾಲ ಕಾಸಬೇಕು. ಸಲ್ಫ್ಯೂರಿಕ್ ಆಮ್ಲ ಮತ್ತು ಗ್ಲೇಷಿಯಲ್ ಅಸಿಟಿಕ್ ಆಮ್ಲದ ಮಿಶ್ರಣ ಮಾಡಿದಾಗ ಇಲ್ಲಿ ಕ್ರಿಯಾ ಮಿಶ್ರಣವಾಗುತ್ತದೆ. ಇದನ್ನ ಜಲತ ಜಲತಪ್ತಕದಲ್ಲಿ ಕಾಯಿಸಿದಾಗ ಇಲ್ಲಿ ಮಧುರ ಸುವಾಸನೆಯೊಂದು ನಾವು ಕಾಣಬಹುದು. ಮತ್ತು ಇದ ಇಲ್ಲಿ ಏನು ಉಂಟಾಗಿದೆ ಅಂದ್ರೆ ಎಸ್ಟರ್ ಉಂಟಾಗುತ್ತದೆ. ಗಮನಿಸಿ, ಮಧುರ ಸುವಾಸನೆ ಬರ್ತಾ ಇದೆ. ಇಲ್ಲಿ ಎಸ್ಟರ್ ಉಂಟಾಗಿದೆ. ಎಸ್ಟರ್ ಹೇಗೆ ಉಂಟಾಗುತ್ತದೆ ಅಂದರೆ ಆಮ್ಲ ಮತ್ತು ಆಲ್ಕೋಹಾಲ್ನ ನಡುವಿನ ಕ್ರಿಯಾಬಂಧದಿಂದ ಎಸ್ಟರ್ ಉಂಟಾಗುತ್ತದೆ. ಎಸ್ಟರ್ ಅನ್ನ ಮಧುರ ಪರಿಮಳವುಳ್ಳ ವಸ್ತುಗಳನ್ನ ತಯಾರಿಸಲು ಮತ್ತು ಸಾಬೂನನ್ನ ತಯಾರಿಸಲು ಕೂಡ ಬಳಸುತ್ತಾರೆ. ಧನ್ಯವಾದ.